ಸರ್, ತಡಿ ಸರ್, ತಡಿ ಸರ್.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ.
ಸಾಲಿನ ಠೇವಣಿ ವಂತಿಗೆ ಅಡಿಯಲ್ಲಿ ನಿರ್ಮಿಸಿರುವ ದೀನ್ ದಯಾಳ್ ಉಪಾಧ್ಯಾಯ ಉದ್ಘಾಟನಾ ಸಮಾರಂಭದ ಅಂಗವಾಗಿ ಉದ್ಘಾಟನೆ. ಶ್ರೀ ಶಾಹೀರ್ ಸನದಿ, ಮಾನ್ಯ ಅಧ್ಯಕ್ಷರು, ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರ, ನವನಗರ.
ಎನರ್ಜಿಯನ್ನ ನಾವು ಈಗ ಲಾಸ್ಟ್ ಅಲ್ಲಿ ಒಂದು ಬ್ಯಾಟ್ರಿ ರೂಮ್ ಇದೆ, ಸನ್ಮಾನ್ಯ ಸಚಿವರು ಹೋಗಿ ಉದ್ಘಾಟನೆ ಮಾಡಿದ್ರು. ಅಲ್ಲಿ ಆ ಬ್ಯಾಟ್ರಿನಲ್ಲಿ ನಾವು ಎನರ್ಜಿಯನ್ನ ಸ್ಟೋರ್ ಮಾಡ್ಕೊಂತೇವೆ.
Enjoy seamless EV charging through EV Mitra app or WhatsApp, enabling hassle-free services for all users. Heavy Industries, Ministry of Housing and Urban Affairs and GIS.
EV ಬ್ಯಾಟರಿಗಳ Welcome to India's first solar powered rooftop enable.
ಆದಷ್ಟು ಬೇಗನೆ ನಮಗೆ ಫ್ಯೂಚರ್ಲಿ ಬರೋದು ಅಂದ್ಬಿಟ್ಟು ಎಲೆಕ್ಟ್ರಿಕ್ ವೆಹಿಕಲ್ಸೇ ಬರ್ತಾ ಇದೆ. ಸುಮಾರು 2 ಲಕ್ಷ ಎಲೆಕ್ಟ್ರಿಕ್ ವೆಹಿಕಲ್ ಪ್ರತಿ ವರ್ಷಕ್ಕೆ ಇಲ್ಲಿ ರಿಜಿಸ್ಟರ್ ಆಗ್ತಾ ಇದೆ. ಇನ್ನೂ ಹೆಚ್ಚಿಗೆ ಬರ್ತಾ ಇದೆ. ಜನ ಈಗ ಪಾಪ್ಯುಲರ್ ಆಗಿ ಅದಕ್ಕೆ ಬೇಡಿಕೆ ಹೆಚ್ಚಿಗೆ ಬರ್ತಾ ಇದೆ. ಅದಕ್ಕೆ ನಾವು ಈಗ EV charging ಆಗಬೇಕು. ಇದೀಗ ಏನು ಮಾಡ್ತಾ ಇದ್ದಾರೆ, ಇದು ಬಿಟ್ರೆ ಇವರು ನಮ್ಮ ಜರ್ಮನ್ ಇವರು ಟೆಕ್ನಾಲಜಿ ಒಟ್ಟಿಗೆ ಸೇರಿ ಯಾವ ಯೂಸ್ ಬ್ಯಾಟ್ರಿ ಅದನ್ನು ತಗೊಂಬಂದ್ಬಿಟ್ಟು ಈ ಥರ ಚಾರ್ಜ್ ಮಾಡಿಬಿಟ್ಟು ಅದಕ್ಕೆ ಸುಮಾರು 5 ವರ್ಷ 6 ವರ್ಷ ಗ್ಯಾರಂಟಿ ಇರ್ತದೆ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಆ ಥರ ಮಾಡಿ ಇದು ಮಾಡ್ಲಿಕ್ಕೆ ಆಗ್ತದೆ. ಈಗ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ ನಮ್ಮ MD Shivashankar ಅವರು. ಏನಂತ ಹೇಳ್ಬಿಟ್ರೆ ಇಲ್ಲಿ 2 ಅವರ್ಸ್ದು ಆಗ್ತದೆ, ಕೆಲವು ಆ ಕಡೆ ಇರೋದು 1 ಅವರ್ದು ಆಗ್ತದೆ, ಇನ್ನು 20 ನಿಮಿಷದಲ್ಲಿ ಆಗ್ಲಿಕ್ಕೆ ಇರುವಂಥ ಚಾರ್ಜಿಂಗ್ ಸ್ಟೇಷನ್ ಇರ್ತದೆ.
1 ಅವರ್ಗೂ ಆಗುತ್ತೆ ಕೆಲವು.
ಅದು ಸ್ವಲ್ಪ 20 ನಿಮಿಷದಿಂದ ಸ್ವಲ್ಪ ಚಾರ್ಜ್ ಸ್ವಲ್ಪ ಜಾಸ್ತಿ ಆಗ್ತದೆ.
ಫಾಸ್ಟ್ ಚಾರ್ಜಿಂಗು ಅದು ಆಪರೇಟ್ ಮಾಡ್ತೀವಿ ಸರ್. ಸರ್ ಆ ಕಡೆ.